ನರ್ಶ, ಸಾಬ್ಯ, ಗೋಪಾಲಿ,
ಮಾವ
ಏನ್ರು ಏನ್ ಮಾಡಿದ್ರಲ್ಲ ಇದನ್ನ? ನಾ ಮೊದಲ ನಾನು ಊರಾಗಿರೋದು ಗೊತ್ತಿದ್ದು ಇದನ್ನೇನು ಮಾಡಿದ್ರಲ್ಲೇ? ಮೊದಲ ನಮ್ಮ ಮ್ಯಾಲ ಗೌಡ ಕುಲಕರ್ಣಿ ಬೆಂಕಿ ಕಾರತಾರ. ಅದ್ರಾಗ ನಾ ಊರಾಗಿರೋದು ಗೊತ್ತಿದ್ರು ಇದನ್ನೇನು ಮಾಡಿದ್ರಲ್ಲಿ? ಮುಖಕ್ಕೆ ಮಸಿ ಹಚ್ಚುವಂತ ಹೇಸಿ ಕೆಲಸ. ಸಣದಿ ಲಕ್ಷ್ಮಣ ಅಳಿ ಅಂದಿರ ಅಂತ ಹೇಳಿಕೊಳ್ಳುವ ನಿಮಗ ಇಂಥ ಹೊಲಸು ಕೆಲಸ ಮಾಡ್ಲಿಕ್ಕೆ ನಾಚಿಕೆ ಆಗುದಿಲ್ಲ ನಿಮಗ.
ಯಾಕಮ್ಮ ನಾವೇನಂತ ಲಜ್ಜಿಗೇಡಿ ಕೆಲಸ ಮಾಡಿ ಈ ನಿನ್ನ ಹಳೆಂದರಾದ ನಾವು ನಿನ್ನ ಹೆಸರು ಕೆಡಿಸುವಂತ ಹೆಚ್ಚು ಕೆಲಸ ಮಾಡಿಲ್ಲ ಮಾವ, ಮಾಡಿಲ್ಲ.
ಮಾವ, ನೀನು ಈ ಮಾತಾಡುವುದಕ್ಕಿಂತಲೂ ನಮ್ಮ ಮೂರು ಮಂದಿ ಜೀವ ತಗೊಂಡು ಬಿಡು ಮಾವ, ಅಂದ್ರ ನಮಗ್ ಸಂತೋಷ ಆಗ್ತೈತಿ.
ಮಾವ, ನಿನ್ನ ಹಳೆಯಂದಿರಾದಂತ ನೀನು ತಿಳ್ಕೊಂಡ ಮಟ್ಟ ಕೇಳಿ ಮಟ್ಟ ಕೇಳಿದಿಲ್ಲ ಮಾವ. ಸತ್ವ ಇಲ್ಲದ ಸಂಶಯ ನಿನ್ನದು.
ಸಾಕು ಬಾಯಿ ಮುಚ್ಚು. ಕಲ್ಲಪ್ಪನ ಹೊಲದಾಗ ಕಣಿ ಮುರಿದಲ್ಲ ನೀವು.
ನಾವು ತೆನಿ ಮುರಿದಿವ ಇಲ್ಲ ಮಾವ, ಇಲ್ಲ. ನಿನ್ನ ನೀವು ನಾವು ತೆನಿ ಮುರಿದಿಲ್ಲ. ಮುದ್ದೊಮ್ಮೆ ಯಾರೋ ಕತ್ತಿದ್ದನ್ನು ನಾವು ಮುಂದೆ ಮಾಡಿಕೊಂಡು ನಮ್ಮ ಮ್ಯಾಲ ಹಾಕಿ ಹಿಡ್ದಾರ ಆ ಗೌಡ ಕುಲಕರ್ಣಿ. ಆ ಗೌಡ ಕುಲಕರ್ಣಿ ಅಲ್ಲೇ ಜೀವ ತೆಗಿತಿತ್ತು ಮಾವ, ಜೀವ ತೆಗಿತಿತ್ತು. ಆದ್ರೆ ನೀನು ಊರಾಗಿಲ್ಲಂತ ನಿನ್ನ ಮರ್ಯಾದೆ ಸಲುವಾಗಿ ಇಲ್ಲಿವರೆಗೆ ಸುಮ್ಮನಿದ್ದೀವಿ.
ಹೌದು ಮಾವ, ಆ ಗೌಡ ಕುಲಕರ್ಣಿ ಹೂಡಿದ ಮಸಲತ್ತು ಮಾವ, ಇದು ಮಸಲತ್ತು.
ಹೌದು ಮಾವ, ಆ ಗೌಡ ಕುಲಕರ್ಣಿ ಹೂಡಿದ ಆಟ ಮಾವ ಇದು, ಅವ್ರು ಹೂಡಿದ ಆಟ.
ನನ್ನ ಮರ್ಯಾದೆ ಕಾದಿದ್ದೆ ಒಳ್ಳೆಯದಾಯ್ತು. ದೇವರು ಯಾವಾಗಲೂ ನಿಮಗೆ ನನ್ನ ಬಗ್ಗೆ ಇಂಥ ಬುದ್ಧಿನೇ ಇಟ್ಟಿರ್ಲಿ. ಗೌಡ ಕುಲಕರ್ಣಿ, ಹುಲಿ ಮೀಸಿ ಜಗ್ಗಿ ಬದುಕ್ತೀರಿ ಆ ಮಕ್ಕಳ ಬದುಕ್ರಿ. ನರಿಶ, ಸಾಬ್ಯ, ಗೋಪಾಲಿ, ನೀವೀಗ ಯಾರು ಇಲ್ಲಿಂದ ಹೊರಗೆ ಹೋಗೋದು ಬೇಡ. ಬರ್ಲಿ ಆ ನನ್ನ ಮಕ್ಕಳು, ಅವರ ಎದುರಿಗೆನ್ನೆ ಈ ಕೀಲಿ ಮುರಿದು ನಿಮ್ಮನ್ನು ಬಿಡಿಸಿಕೊಂಡು ಹೋಗ್ತೀನಿ. ನನ್ನ ಎದುರಿಗೆ ಯಾವ ಮಗ ಬರ್ತಾನೋ ಬರ್ಲಿ.
ಅವರ ಎದೆ ಗುಂಡಿಗೆಯನ್ನು ಸೀಳಿ ಸೀಳಿ ರಕ್ತದ ಒಕ್ಕಲಿಯಾಡ್ತೀನಿ. ಬೇಡರ ಕುಲದಾಗ ಹುಟ್ಟಿದ ಈ ಲಕ್ಷ್ಮಣ ಕಂಡು ತನ್ನ ಹೊಗರ ಏನು ಅಂತ ತೋರಿಸ್ತೀನಿ.
ಯಾರಲೇ ಲಕ್ಷ್ಮಿಯ?
ಬಾರಪ್ಪ ಗೌಡ, ಬಾ.
ಹುಷಾರ್ಲೆ ಮಾತಾಡಲೇ ಬೇಡ.
ಬರೇ ಮಾತಾಡೋದಿಲ್ಲ ಗೌಡ. ನನ್ನೆಲ್ಲ ಕೆಲಸವನ್ನು ಹುಷಾರನೆ ಮಾಡ್ತೀನಿ. ಈ ನನ್ನ ಅಂದ್ರೆ ಹುಷಾರ ಬಿಡಿಸಿಕೊಂಡು ಹೋಗ್ತೀನಿ. ದುಡ್ಡೈತೆ ಅಂತ ಹೇಳಿ ದುಡ್ಕೊಂಡ ತಿನ್ನು ಬಡವರ ಮೇಲೆ ಯಾಕೋ ನಿಮ್ಮ ಕಣ್ಣು?